Edens ನ್ಯೂಸ್ಗೆ ಸ್ವಾಗತ. ನಾನು ರಂಜಿತಾ ರೇವಣ್ಣ. ಎಸ್, ಬೆಳಗಿನ ಜಾವ ರೇವ್ ಪಾರ್ಟಿ ಮೇಲೆ ಸಿಸಿಬಿ ರೈಡ್ ಕೂಡ ಆಗಿತ್ತು. ಬನ್ನಿ, ಈ ಬಗ್ಗೆ ಹೆಚ್ಚಿನ ಅಪ್ಡೇಟ್ಸ್ ಕೂಡ ಇದೆ, ನೋಡ್ಕೊಂಡ್ ಬರೋಣ. ಎಸ್, ಏನು ಈ ರೀತಿಯಾಗಿ ರೇವ್ ಪಾರ್ಟಿ ಮೇಲೆ ಸಿಸಿಬಿ ರೈಡ್ ಕೂಡ ಆಗಿತ್ತು. ಇನ್ನು ಬೆಂಗಳೂರು ಏನು ಬೆಂಗಳೂರು ಜಿಯಾ ಫಾರ್ಮ್ ಹೌಸ್ ನಲ್ಲಿ ನಡೆಯುತ್ತಿದ್ದಂತ ರೇವ್ ಪಾರ್ಟಿ, ಈಗ ರೇವ್ ಪಾರ್ಟಿನಲ್ಲಿ ಬಂಧನ ಕೂಡ ಮಾಡ್ಲಾಗ್ತಾ ಇದೆ. ಮಾದಕ ವಸ್ತುಗಳನ್ನ ಬಳಸ್ಕೊಂಡು ರೇವ್ ಪಾರ್ಟಿ ಕೂಡ ಮಾಡ್ತಾ ಇದ್ರು. ಒಂದು ಬೆಂಜ್ ಕಾರ್ ನಲ್ಲಿ ಆಂಧ್ರದ ಎಂ ಎಲ್ ಎ ಪಾಸ್ ಕೂಡ ಪತ್ತೆಯಾಗಿರುವಂತದ್ದು. ಇನ್ನು ಒಂದು ದಿನದ ಪಾರ್ಟಿಗೆ ಮೂವತ್ತರಿಂದ ಐವತ್ತು ಲಕ್ಷ ಖರ್ಚು ಕೂಡ ಮಾಡಿದ್ದಾರೆ. ರೇವ್ ಪಾರ್ಟಿ ಮೇಲೆ ಈ ರೀತಿಯಾಗಿ ಸಿಸಿಬಿ ಅವರು ರೇಡ್ ಕೂಡ ಮಾಡಿದ್ದಾರೆ. ಏನು ಬರ್ತ್ಡೇ ಪಾರ್ಟಿಯ ನೆಪದಲ್ಲಿ ಈಗ ಜಿಆರ್ ಫಾರ್ಮ್ ಹೌಸ್ ನಲ್ಲಿ ನಡೆಯುತ್ತಿದ್ದಂತ ರೇವ್ ಪಾರ್ಟಿ. ಇಂದು ಬೆಳಗಿನ ಜಾವ ಸಿಸಿಬಿ ರೈಡ್ ಕೂಡ ಆಗಿದೆ. ಇನ್ನು ಪಾರ್ಟಿಯಲ್ಲಿ ಐವರನ್ನ ಬಂಧನ ಕೂಡ ಮಾಡಲಾಗಿದೆ. ಇನ್ನು ಎಲೆಕ್ಟ್ರಾನಿಕ್ ಸಿಟಿಯಲ್ಲಿ ರೀತಿಯಾಗಿ ನಡೆದಿರುವಂತದ್ದು. ಇಷ್ಟೇ ಅಲ್ಲದೆ ರೇವ್ ಪಾರ್ಟಿಯಲ್ಲಿ ಮಾದಕ ವಸ್ತುಗಳು ಕೂಡ ಪತ್ತೆಯಾಗಿದೆ. ಸನ್ಸೆಟ್ ಟು ಸನ್ರೈಸ್ ಪಾರ್ಟಿ ಎಂದು ಆಯೋಜನೆ ಮಾಡಲಾಗಿತ್ತು. ಇನ್ನು ಈ ರೀತಿಯಾಗಿ ಹೆಬ್ಬಗೋಡಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ಕೂಡ ದೂರು ದಾಖಲಾಗಿದೆ. ಈ ರೀತಿಯಾಗಿ ಏನು ರೇವ್ ಪಾರ್ಟಿ ನಡೀತಾ ಇತ್ತು ಬೆಂಗಳೂರಿನಲ್ಲಿ. ಈಗ ಅಲ್ಲಿ ಏನು ನಾರ್ಕೋಟಿಕ್ ಸ್ನಿಫರ್ ಡಾಗ್ ಗಳಿಂದ ಸ್ಥಳ ಪರಿಶೀಲನೆ ಕೂಡ ಮಾಡಲಾಗಿದೆ. ಇನ್ನು ಒಂದ್ ಬೆಂಚ್ ಕಾರ್ನಲ್ಲಿ ಆಂಧ್ರದ ಎಂ ಎಲ್ ಎ ಪಾಸ್ ಕೂಡ ಪತ್ತೆಯಾಗಿರುವಂತದ್ದು. ಎಸ್, ಈ ರೀತಿಯಾಗಿ ರೇವ್ ಪಾರ್ಟಿ ಮೇಲೆ ಸಿಸಿಬಿ ರೇಡ್ ಕೂಡ ಮಾಡಿದ್ರು. ಒಂದಲ್ಲ ಎರಡಲ್ಲ, ಮೂವತ್ತರಿಂದ ಐವತ್ತು ಲಕ್ಷ ರೂಪಾಯಿಗಳನ್ನ ಬರೀ ಒಂದು ದಿನದ ಪಾರ್ಟಿಗೆ ಕೂಡ ಖರ್ಚು ಮಾಡಿದ್ದಾರೆ. ಏನ್ ಸನ್ಸೆಟ್ ಟು ಸನ್ರೈಸ್ ಅಂತ ಈ ರೀತಿಯಾಗಿ ಪಾರ್ಟಿ ಆಯೋಜನೆ ಮಾಡಿದ್ರು. ಏನು ಎಲೆಕ್ಟ್ರಾನಿಕ್ ಸಿಟಿ ಹೊರಭಾಗದಲ್ಲಿ ನಡೆಯುತ್ತಿದ್ದಂತ ಪಾರ್ಟಿ ಮೇಲೆ ಈಗ ಸಿಸಿಬಿ ರೇಡ್ ಕೂಡ ಮಾಡಿದ್ದಾರೆ. ಇಷ್ಟೇ ಅಲ್ಲದೆ ರೇವ್ ಪಾರ್ಟಿಯಲ್ಲಿ ಮಾದಕ ವಸ್ತುಗಳು ಕೂಡ ಪತ್ತೆಯಾಗಿದೆ. ಇನ್ನು ಈ ರೀತಿಯಾಗಿ ಅದಕ್ಕೆ ಒಂದು ಹೆಸರು ಬೇರೆ ಕೊಟ್ಟಿದ್ದಾರೆ, ಸನ್ಸೆಟ್ ಟು ಸನ್ರೈಸ್ ಪಾರ್ಟಿ ಅಂತ. ಈ ರೀತಿಯಾಗಿ ಒಂದು ಬರ್ತಡೇ ಒಂದು ಪಾರ್ಟಿ ನೆಪದಲ್ಲಿ ರೇವ್ ಪಾರ್ಟಿಯನ್ನ ಮಾಡ್ತಾ ಇದ್ದಾರೆ. ಮಾದಕ ವಸ್ತುಗಳನ್ನು ಕೂಡ ಅಲ್ಲಿ ಕಂಡು ಬರ್ತಾ ಇದೆ. ಇನ್ನು ನೇನು ನಾರ್ಕೋಟಿಕ್ ಸ್ನಿಫರ್ ಡಾಗ್ ಇದೆ, ಈ ಡಾಗ್ ಗಳಿಂದ ಸ್ಥಳ ಪರಿಶೀಲನೆಯನ್ನ ಕೂಡ ಮಾಡ್ಲಾಗ್ತಾ ಇದೆ. ಸತತವಾಗಿ ಆರು ಗಂಟೆಗಳ ಕಾಲ ಸಿಸಿಬಿ ಅವರು ಕೂಡ ರೇಡ್ ನ ಮಾಡ್ತಾ ಇದ್ದಾರೆ. ಇನ್ನು ಅಲ್ಲೇ ಇದ್ದಂತ ಒಂದು ಬೆಂಜ್ ಕಾರ್ ನಲ್ಲಿ ಎಂ ಎಲ್ ಎ ಅಂದ್ರೆ ಎಂ ಎಲ್ ಎ ಅವರ ಒಂದು ಪಾಸ್ ಕೂಡ ಪತ್ತೆಯಾಗಿರುವಂತದ್ದು. ಈ ಒಂದು ಪಾರ್ಟಿಗೆ ಮೂವತ್ತರಿಂದ ಐವತ್ತು ಲಕ್ಷ ರೂಪಾಯಿಗಳನ್ನ ಖರ್ಚು ಮಾಡಿದ್ದಾರೆ. ಒಂದೇ ಒಂದು ದಿನದ ಪಾರ್ಟಿಗೆ ಈ ರೀತಿಯಾಗಿ ಮಾಡಿರುವಂತದ್ದು. ಇವ್ರೇನ್ ಅನ್ಕೋಬಿಟ್ಟಿದ್ದಾರೆ ಅಂದ್ರೆ ಯಾರಿಗೂ ಗೊತ್ತಾಗಲ್ಲ, ಬರ್ಡೇ ಪಾರ್ಟಿ ನೆಪದಲ್ಲಿ ನಾವು ಇಷ್ಟ ಬಂದಂಗ್ ಮಾಡ್ಕೊಬಹುದು ಅನ್ಕೊಂಡಿದ್ದಾರೆ. ಆದ್ರೆ ಏನು ಐಷಾರಾಮಿ ಕಾರ್ಗಳು ಮತ್ತು ಆ ಸ್ಥಳದಲ್ಲಿ ಏನು ನಡೀತಾ ಇದೆ ಎಂಬ ಹದ್ದಿನ ಕಣ್ಣಿಟ್ಟಿದಂತ ಪೊಲೀಸರು ಈಗ ಬೆಳಗಿನ ಜಾವ ರೇಡ್ ಕೂಡ ಮಾಡಿದ್ದಾರೆ. ಪಾರ್ಟಿಯಲ್ಲಿ ಐವರನ್ನ ಬಂಧನ ಕೂಡ ಮಾಡಲಾಗಿದೆ. ಈ ಪಾರ್ಟಿಗೆ ಒಂದು ಹೆಸರು ಬೇರೆ ಕೊಟ್ಟಿದ್ದಾರೆ, ಸನ್ಸೆಟ್ ಟು ಸನ್ರೈಸ್ ಪಾರ್ಟಿ ಅಂತ. ಈ ರೀತಿಯಾಗಿ ಒಂದು ಹೆಸರನ್ನ ಕೊಟ್ಕೊಂಡು ಮಾದಕ ವಸ್ತುಗಳನ್ನ ಬಳಸ್ಕೊಂಡು ಪಾರ್ಟಿಯನ್ನ ಮಾಡ್ತಾ ಇದ್ರು, ರೇ ಪಾರ್ಟಿಯನ್ನ ಮಾಡ್ತಾ ಇದ್ರು. ಈ ಒಂದು ಪಾರ್ಟಿಯಲ್ಲಿ ಇಪ್ಪತ್ತೈದಕ್ಕೂ ಹೆಚ್ಚು ಹುಡುಗಿಯರು ಇದ್ರು, ಅಂದ್ರೆ ಯುವತಿಯರು ಇದ್ರು ಕೂಡ ಅನ್ನೋ ಮಾಹಿತಿ ಬರ್ತಾ ಇದೆ. ಈಗ ಅಲ್ಲಿ ಏನು ಅಲ್ಲೇ ಇದ್ದಂತ ಒಂದು ಬೆಂಜ್ ಕಾರ್ನಲ್ಲೂ ಕೂಡ ಆಂಧ್ರದ ಎಂ ಎಲ್ ಎ ಪಾಸ್ ಪತ್ತೆಯಾಗಿದೆ ಎಂಬ ಮಾಹಿತಿ ಕೂಡ ಕೇಳಿ ಬರ್ತಾ ಇರುವಂತದ್ದು. ಈ ರೀತಿಯಾಗಿ ನಾವು ಬೆಂಗಳೂರಿನಲ್ಲಿ ಏನು ಒಂದು I T city ಬೆಂಗಳೂರಿನ ಎಲೆಕ್ಟ್ರಾನಿಕ್ ಸಿಟಿ ಬಳಿಯ ಜಿಯಾ ಫಾರ್ಮ್ ಹೌಸ್ ನಲ್ಲಿ ರೇವ್ ಪಾರ್ಟಿ ಮೇಲೆ ಕೇಂದ್ರ ಅಪರಾಧ ವಿಭಾಗದ ಪೊಲೀಸರು ದಾಳಿಯನ್ನ ಕೂಡ ನಡೆಸಿದ್ದಾರೆ. ಈಗಾಗ್ಲೇ ಏನು ಐವರನ್ನು ಕೂಡ ಬಂಧನ ಮಾಡಲಾಗಿದೆ. ಆದ್ರೆ ಏನು ಸಿಸಿಬಿಯ ಆಂಟಿ ನಾರ್ಕೋಟಿಕ್ಸ್ ವಿಭಾಗವು ದಾಳಿಯ ನಂತರ ಶೋಧ ಕಾರ್ಯ ನಡೆಸಿದಾಗ ಅಪಾರ ಪ್ರಮಾಣದ ಎಂ ಡಿ ಎಂ ಎ ಮಾತ್ರೆಗಳು ಮತ್ತು ಕೊಕೈನ್ಗಳು ಕೂಡ ಪತ್ತೆಯಾಗಿರುವಂತದ್ದು. ಈ ರೀತಿಯಾಗಿ ಅಪಾರ ಪ್ರಮಾಣದಲ್ಲಿ ಎಂ ಡಿ ಎಂ ಎ ಮಾತ್ರೆಗಳು ಮತ್ತು ಕೊಕೈನ್ ಅನ್ನ ಕೂಡ ತರಿಸ್ಕೊಂಡಿದ್ದಾರೆ. ಈ ರೀತಿಯಾಗಿ ಅದನ್ನ ಬಳಸ್ಕೊಂಡು ಪಾರ್ಟಿಯನ್ನ ಕೂಡ ಮಾಡ್ತಾ ಇದ್ದಾರೆ. ಆದ್ರೆ ಏನು ಪಾರ್ಟಿ ಆಯೋಜಕ ವಾಸು ಸೇರಿದಂತೆ ಈಗ ಇವರನ್ನ ಸಿಸಿಬಿ ಕೂಡ ಬಂಧನ ಮಾಡಲಾಗಿದೆ. ಈ ರೀತಿಯಾಗಿ ಪಾರ್ಟಿಯನ್ನ ಮಾಡ್ತಾ ಇದ್ರೆ ಸ್ವಲ್ಪ ಆದ್ರೂ ಭಯ ಇರ್ಲಿಲ್ವಾ, ಪೊಲೀಸರ ಭಯ ಇರ್ಲಿಲ್ವಾ? ಅಥವಾ ಇವ್ರೇನ್ ಅನ್ಕೊಂಡ್ಬಿಟ್ಟಿದ್ರು ಅಂದ್ರೆ ಲೈಕ್ ನಾವೇನೋ ಒಂದ್ ಮಾಡಿದ್ರೆ ನಡೆದು ಹೋಗ್ಬಿಡುತ್ತೆ, ಪಾರ್ಟಿ ಮಾಡಿದ್ರೆ ಯಾರಿಗೂ ಗೊತ್ತಾಗಲ್ಲ, ಆ ರೀತಿಯಾಗಿ ಅನ್ಕೊಂಡಿದ್ದಾರೆ. ಈಗ ಈಗ ಏನು ಸಿಸಿಬಿ ಪೊಲೀಸರ ಬಲೆಗೂ ಕೂಡ ಬಿದ್ದಿರುವಂತದ್ದು. ಎಸ್, ಇನ್ನು ಈ ಪಾರ್ಟಿಯಲ್ಲಿ ಈಗ ಮೂವರು ಡ್ರಗ್ ದಂಧೆಕೋರರನ್ನು ಕೂಡ ಬಂಧನ ಮಾಡಲಾಗಿದೆ. ಇನ್ನು ಏನು ಈ ಪಾರ್ಟಿಗೆ ಒಂದು ಹೆಸರು ಬೇರೆ ಕೊಟ್ಟಿದ್ದಾರೆ, ಸನ್ಸೆಟ್ ಟು ಸನ್ರೈಸ್ ಪಾರ್ಟಿ ಅಂತ. ಆ ರೀತಿಯಾಗಿ ಎಂಜಾಯ್ ಮಾಡಲು ಹೋಗಿ ಈಗ ಪೊಲೀಸರ ಬಲೆಗೆ ಕೂಡ ಬಿದ್ದಿದ್ದಾರೆ. ಈ ಒಂದು ಪಾರ್ಟಿಯಲ್ಲಿ ತೆಲುಗು ನಟಿಯರು ಕೂಡ ಇದ್ರು ಅನ್ನೋ ಮಾಹಿತಿ ಕೂಡ ಬರ್ತಾ ಇದೆ. ಏನು ಬೆಳಗಿನ ಜಾವ ಸುಮಾರು ಮೂರು ಗಂಟೆಯ ವೇಳೆಗೆ ಏನು ಬೆಂಗಳೂರು ನಗರದ ಎಲೆಕ್ಟ್ರಾನಿಕ್ ಸಿಟಿ ಬಳಿಯ ಫಾರ್ಮ್ ಹೌಸ್ ಒಂದರಲ್ಲಿ ಈ ರೀತಿಯಾಗಿ ರೇವ್ ಪಾರ್ಟಿ ಕೂಡ ನಡೀತಾ ಇತ್ತು. ಈ ರೇವ್ ಪಾರ್ಟಿ ನಡೆಯುವ ವೇಳೆ ಏನು ಪಾರ್ಟಿಯಲ್ಲಿ ಡ್ರಗ್ಸ್ ಕೂಡ ಪತ್ತೆಯಾಗಿದೆ. ಆ ಇದ್ರಿಂದ ಇದ್ರಲ್ಲಿ ಕೆಲ ತೆಲುಗು ನಟಿಯರು ಕೂಡ ಭಾಗಿಯಾಗಿದ್ದಾರೆ. ಅಲ್ಲಿ ಪಾರ್ಟಿಯಲ್ಲೂ ಕೂಡ ಇದ್ರು. ಏನು ತೆಲುಗು ನಟಿ ಹೇಮಾ ಅವರು ಕೂಡ ಅಲ್ಲಿದ್ರು ಎಂಬ ಮಾಹಿತಿ ಕೂಡ ಈಗ ಆಲ್ರೆಡಿ ಬರ್ತಾ ಇದೆ. ಒಂದಲ್ಲ ಎರಡಲ್ಲ ಇಪ್ಪತ್ತೈದಕ್ಕೂ ಹೆಚ್ಚು ಯುವತಿಯರು ಕೂಡ ಅಲ್ಲಿದ್ರು. ಅಂದ್ರೆ ಟೆಕಿಯರ್ ಆಗಿರ್ಬೋದು ಅಥವಾ ಅಲ್ಲಿ ಡ್ಯಾನ್ಸರ್ಸ್ ಆಗಿರ್ಬೋದು, ಈ ರೀತಿಯಾಗಿ ಯುವತಿಯರು ಸೇರಿ ಒಟ್ಟು ಇಪ್ಪತ್ತೈದಕ್ಕೂ ಹೆಚ್ಚು ಯುವತಿಯರು ಅಲ್ಲಿದ್ರು ಅನ್ನೋ ಮಾಹಿತಿ ಕೂಡ ಬರ್ತಾ ಇದೆ. ಇನ್ನು ಏನು ಕಾನ್ಕಾರ್ಡ್ ಮಾಲೀಕ ಗೋಪಾಲ್ ರೆಡ್ಡಿ ಎಂಬುವರ ಮಾಲೀಕತ್ವದ ಜಿ ಆರ್ ಫಾರ್ಮ್ ಹೌಸ್ ಇದೆ. ಈ ಫಾರ್ಮ್ ಹೌಸ್ ನಲ್ಲಿ ಈ ರೀತಿಯಾಗಿ ಹೈದರಾಬಾದ್ ಮೂಲದ ವಾಸು ಅಂದ್ರೆ ಉದ್ಯಮಿ ವಾಸು ಎಂಬಾತ ಬರ್ಡೇ ಪಾರ್ಟಿ ಹೆಸರಲ್ಲಿ ಈ ರೀತಿಯಾಗಿ ಸನ್ ಏನು ಸನ್ಸೆಟ್ ಟು ಸನ್ರೈಸ್ ಅಂತ ಪಾರ್ಟಿ ಆಯೋಜನೆ ಮಾಡಿದ್ರು. ಹೆಸರಿಗೆ ಮಾತ್ರ ಇದು ಬರ್ಡೇ ಪಾರ್ಟಿ ಆಗಿತ್ತು, ಆದ್ರೆ ಒಳಗಡೆ ಹೋಗಿದ್ದಾಗ ನೋಡ್ದಾಗ್ಲೇ ಗೊತ್ತಾಗಿದ್ದು ಇದು ರೇವ್ ಪಾರ್ಟಿ ಮಾಡ್ತಾ ಇದ್ದಾರೆ. ಸಾಕಷ್ಟು ಮಾದಕ ವಸ್ತು ಕೂಡ ಪತ್ತೆಯಾಗಿದೆ. ಈಗ ಬಾಲೆಗೂ ಕೂಡ ಬಿದ್ದಿದ್ದಾರೆ. ಈ ರೀತಿಯಾಗಿ ಮಾಡಿದ್ರೆ ಬಿಡ್ತಾರ ನಮ್ಮ ಪೊಲೀಸರು? ಇನ್ನು ಈ ಪಾರ್ಟಿ ತಡರಾತ್ರಿ ಮೂರು ಗಂಟೆಯಾದ್ರೂ ಕೂಡ ಅಂತ್ಯವಾಗಿರ್ಲಿಲ್ಲ. ಬೆಳಗಿನ ಬೆಳಗ್ಗೆ ಏನು ಅಂದ್ರೆ ಸಂಜೆ ಸ್ಟಾರ್ಟ್ ಮಾಡಿದವರು ಸನ್ಸೆಟ್ ಅಲ್ಲಿ ಇನ್ನು ಮೂರ್ ಗಂಟೆ ಆದ್ರೂ ಕೂಡ ಪಾರ್ಟಿ ಮುಗ್ದಿರ್ಲಿಲ್ಲ. ಇನ್ನು ನಿಯಮ ಉಲ್ಲಂಘಿಸಿ ಅವಧಿ ಮೀರಿ ಪಾರ್ಟಿ ಕೂಡ ಮಾಡಿದ್ದಾರೆ. ಬರೀ ಇಷ್ಟೇ ಅಲ್ಲದೆ ಏನು ಅವರ ಅವಧಿಗೂ ಕೂಡ ತಲೆ ಕೆಡ್ಸ್ಕೊಳ್ಳದೆ ಬೇಕಾಬಿಟ್ಟಿಯಾಗಿ ಅವ್ರಿಗೆ ಎಷ್ಟೊತ್ತು ಬೇಕೋ ಅಷ್ಟೊತ್ತು ಪಾರ್ಟಿಯನ್ನು ಕೂಡ ಮಾಡಿದ್ದಾರೆ. ಇಷ್ಟೇ ಅಲ್ಲದೆ ಸಾಕಷ್ಟು ಡ್ರಗ್ಸ್ ಕೂಡ ಪತ್ತೆಯಾಗಿದೆ. ಏನು ಮೂರು ಪೆಡ್ಲರ್ ಕೂಡ ಇವಾಗ ಅರೆಸ್ಟ್ ಕೂಡ ಮಾಡ್ಲಾಗಿದೆ. ಹದಿನೇಳು ಎಂ ಡಿ ಎಂ ಮಾತ್ರೆ ಮತ್ತು ಕೊಕೇನ್ ಕೂಡ ಕಂಡು ಬಂದಿದೆ. ಏನು ಆಂಧ್ರ ಬೆಂಗಳೂರು ಮೂಲದ ನೂರಕ್ಕೂ ಹೆಚ್ಚು ಜನ ಕೂಡ ಈ ಪಾರ್ಟಿಯಲ್ಲಿ ಇದ್ರು. ಏನು ನೂರಕ್ಕೂ ಹೆಚ್ಚು ಜನ ಅಂದ್ರೆ ಇಲ್ಲಿ ನೋಡ್ಬಹುದು, ಒಂದೇ ಒಂದು ಫಾರ್ಮ್ ಹೌಸ್ ನಲ್ಲಿ ನೂರಕ್ಕೂ ಹೆಚ್ಚು ಜನ ಸೇರ್ಕೊಂಡು ಈ ರೀತಿಯಾಗಿ ರೇವ್ ಪಾರ್ಟಿಯನ್ನ ಮಾಡ್ತಾ ಇದ್ರು. ಇನ್ನು ಅದೇ ಪಾರ್ಟಿಯಲ್ಲಿ ಇಪ್ಪತ್ತೈದಕ್ಕೂ ಹೆಚ್ಚು ಯುವತಿಯರು ಕೂಡ ಸಿಕ್ಬಿದ್ದಿರುವಂತದ್ದು. ಏನು ಒಂದು ಪಾರ್ಟಿ ಡ್ಯಾನ್ಸರ್ಸ್ ಆಗಿರ್ಬೋದು, ಟೆಕ್ಕಿಯರ್ ಆಗಿರ್ಬೋದು, ಈ ರೀತಿಯಾಗಿ ಸೇರಿ ಇಪ್ಪತ್ತೈದಕ್ಕೂ ಹೆಚ್ಚು ಯುವತಿಯರು ಕೂಡ ಈಗ ಸಿಕ್ಕಿದ್ದಾರೆ. ಅವ್ರನ್ನೆಲ್ಲರನ್ನು ಕೂಡ ಆಂಧ್ರದಿಂದ ವಿಮಾನದಲ್ಲಿ ಕರ್ಕೊ ಬಂದಿದ್ದಾರೆ ಅನ್ನೋ ಮಾಹಿತಿ ಕೂಡ ಬರ್ತಾ ಇದೆ. ಇನ್ನು ಅಲ್ಲೇ ಇದ್ದಂತ ಒಂದು ಬೆನ್ಸ್ ಕಾರ್ನಲ್ಲಿ ಎಂದು ಆಂಧ್ರ ಮೂಲದ ಶಾಸಕ ಕಾಕನಿ ಗೋವರ್ಧನ ರೆಡ್ಡಿ ಹೆಸರಿನ ಒಂದು ಪಾಸ್ ಕೂಡ ಕಂಡು ಬಂದಿದೆ. ಇದು ಒಂದು ಆಶ್ಚರ್ಯ ವಿಚಾರ ಕೂಡ ಆಗ್ತಾ ಇದೆ. ಎಲ್ಲೋ ಒಂದು ಕಡೆ ಇವರ ಅಂದ್ರೆ ಏನೋ ಒಂದು ಒಬ್ಬರಲ್ಲದೆ ಇಲ್ಲಿ ಎಲ್ಲಾ ಕೂಡ ಸೇರ್ಕೊಂಡು ಈ ಪಾರ್ಟಿಯನ್ನ ಮಾಡಿದ್ರ ಎಲ್ಲೋ ಒಂದು ಕಡೆ ಇವರ ಹಸ್ತಕ್ಷೇಪ ಕೂಡ ಇದೆಯಾ ಎಂಬ ಪ್ರಶ್ನೆ ಕೂಡ ಮೂಡ್ ಬರ್ತಾ ಇದೆ. ಏನು ಬಹಳಷ್ಟು ಏನು ಆಡಿ ಕಾರ್ ಸೇರಿದಂತೆ ಹದಿನೈದಕ್ಕೂ ಹೆಚ್ಚು ಐಷಾರಾಮಿ ಕಾರ್ಗಳು ಕೂಡ ಪತ್ತೆಯಾಗಿರುವಂತದ್ದು ಈ ಪಾರ್ಟಿಯಲ್ಲಿ. ಬರೀ ಇಷ್ಟೇ ಅಲ್ಲ, ಐಷಾರಾಮಿ ಕಾರ್ಡ್ಗಳು, ಮಾದಕ ವಸ್ತುಗಳು, ನೂರಕ್ಕೂ ಹೆಚ್ಚು ಮಂದಿ ಬೇಕಾಬಿಟ್ಟಿ ಟೈಮ್ ನಲ್ಲಿ ಡ್ಯಾನ್ಸ್ ಮಾಡುವಂಥದ್ದು, ಪಾರ್ಟಿ ಮಾಡುವಂಥದ್ದು. ಇಷ್ಟಲ್ಲದೆ ಏನು ಒಂದು ಪಾರ್ಟಿಯಲ್ಲಿ ಮಾಡೆಲ್ಗಳಾಗಿರ್ಬೋದು, ಟೆಕ್ಕಿಗಳಾಗಿರ್ಬೋದು, ಅಥವಾ ತೆಲುಗು ನಟಿಯರು ಕೂಡ ಭಾಗಿಯಾಗಿದ್ದಾರೆ. ಎಲ್ಲೋ ನಟಿಯರು ಕೂಡ ಇದರಲ್ಲಿ ಭಾಗಿಯಾಗಿದ್ದಾರೆ, ನಟಿಗಳು ಕೂಡ ಅಲ್ಲಿಗೆ ಬಂದಿದ್ರು, ಈ ರೀತಿಯಾಗಿ ಪಾರ್ಟಿಯಲ್ಲಿ ಪಾಲ್ಗೊಂಡಿದ್ದಾರೆ ಅನ್ನುವ ಮಾಹಿತಿ ಕೂಡ ಬರ್ತಾ ಇದೆ. ಏನು ಈ ಘಟನೆ ಸಂಬಂಧ ಈಗ ಎಲೆಕ್ಟ್ರಾನಿಕ್ ಸಿಟಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ಕೂಡ ದಾಖಲಾಗಿರುವಂತದ್ದು. ಇನ್ನು ಬಹಳಷ್ಟು ವಿಚಾರಣೆ ಕೂಡ ಮಾಡ್ತಾ ಇದ್ದಾರೆ. ಅಂದ್ರೆ ಏನು ಸಿಸಿಬಿ ಆಫೀಸರ್ಸ್ ಇದ್ದಾರೆ, ಇವರು ಬೆಳಗ್ಗೆ ಅಂದ್ರೆ ಬೆಳಗಿನ ಜಾವ ಏನ್ ರೈಡ್ ಮಾಡಿದ್ದಾರೆ, ಸತತ ಆರು ಗಂಟೆಗಳಿಂದಾನು ಕೂಡ ಕಾರ್ಯಾಚರಣೆ ಮಾಡ್ತಾ ಇದ್ದಾರೆ. ಈಗ ಕಾರ್ಯಾಚರಣೆಯಲ್ಲಿ ಸಾಕಷ್ಟು ಎಂ ಡಿ ಎಂ ಎ ಮಾತ್ರೆಗಳು ಕೂಡ ಸಿಕ್ಕಿದೆ, ಕೊಕೇನ್ಗಳು ಕೂಡ ಸಿಕ್ಕಿದೆ. ಇವರಿಗೆಲ್ಲವೂ ಕೂಡ ಎಷ್ಟು ಇಷ್ಟು ಈಸಿಯಾಗಿ ಅಷ್ಟು ಪ್ರಮಾಣದಲ್ಲಿ ಮಾದಕ ವಸ್ತು ಬಂತು ಅಲ್ಲಿಗೆ ಈ ರೀತಿಯಾಗಿ, ಅಥವಾ ಆ ಒಂದು ಪೆಡ್ಲರ್ಸ್ಗೆನೆ ಎಲ್ಲಿ ಈ ರೀತಿಯಾಗಿ ಮಾದಕ ವಸ್ತುಗಳು ಸಿಗ್ತಾ ಇದೆ, ಇವ್ರಿಗೆ ಇಷ್ಟ ಬಂದಿರೋ ರೀತಿಯಲ್ಲಿ ಈ ರೀತಿಯಾಗಿ ಬೆಂಗಳೂರಿನಲ್ಲಿ ಬಂದು ಪಾರ್ಟಿಯನ್ನ ಮಾಡಿದ್ರೆ ನಮ್ಮ ಸಿ ಬಿ ಪೊಲೀಸ್ ಆಫೀಸರು ಬಿಡ್ತಾರ? ಅವ್ರಿಗೂ ಕೂಡ ಮಾಹಿತಿ ಹೋಗಿದೆ, ರೇವ್ ಪಾರ್ಟಿ ಆಗ್ತಾ ಇದೆ, ಈ ತರ ಆಗ್ತದೆ ಅಂತ ರೇಡ್ ಅನ್ನ ಮಾಡಿದ್ದಾರೆ. ಈಗ ಅರೆಸ್ಟ್ ಕೂಡ ಮಾಡ್ಲಾಗಿದೆ. ನೋಡ್ಬೇಕಾಗಿದೆ ವಿಚಾರಣೆ ನಂತರ ಇನ್ನು ಯಾವ ಯಾವ ತಲೆಗಳು ಈ ಪಾರ್ಟಿಯ ಹಿಂದೆ ಇದೆ, ಯಾವ ಯಾವ ರೀತಿಯಲ್ಲಿ ಈ ಪಾರ್ಟಿಯನ್ನ ಅರೇಂಜ್ ಮಾಡಿದ್ರು ಅಂತ.
ಎಸ್, ಏನು ಬರ್ತ್ಡೇ ಪಾರ್ಟಿಯ ನೆಪದಲ್ಲಿ ಸನ್ಸೆಟ್ ಟು ಸನ್ರೈಸ್ ಪಾರ್ಟಿ ಅಂತ ಏನು ಒಂದು ರೇವ್ ಪಾರ್ಟಿ ಮಾಡ್ತಾ ಇದ್ರು. ಈಗ ಅಲ್ಲಿ ಬಂಧನ ಕೂಡ ಮಾಡಿದೆ. ಸಾಕಷ್ಟು ಪ್ರಮಾಣದ ಮಾದಕ ವಸ್ತುಗಳು ಕೂಡ ಸಿಕ್ಕಿದೆ. ಬನ್ನಿ, ಈ ಬಗ್ಗೆ ಹೆಚ್ಚಿನ ಅಪ್ಡೇಟ್ಸ್ ನೀಡಲು NEWS ಡೆಸ್ಕ್ ನಿಂದ ಗಿರಿಧರ್ ನನ್ನೊಟ್ಟಿಗೆ ಇದ್ದಾರೆ. ಎಸ್ ಗಿರಿಧರ್, ಏನಿದೆ ಈ ಬಗ್ಗೆ ಹೆಚ್ಚಿನ ಮಾಹಿತಿ? ಯಾವ ರೀತಿಯಾಗಿ ಬಂಧನ ಮಾಡಲಾಗಿದೆ?
ಆ, ರಂಜಿತಾ, ನಾವು ಆವಾಗಲೇ ಹೇಳೋ ರೀತಿಯಲ್ಲಿ ಆ ಇದರಲ್ಲಿ ಪ್ರಭಾವಿ ವ್ಯಕ್ತಿಯ ಒಬ್ಬ ಒಂದು ರೇವ್ ಪಾರ್ಟಿ ಅಂತ ಹೇಳಿ ತಿಳಿದು ಬಂದಿರೋ, ಅಂದ್ರೆ ಬರ್ತ್ಡೇ ಪಾರ್ಟಿ ಅಂತ ಮಾಡಿರುವಂತದ್ದು.
ಹ್ಮ್ ಹ್ಮ್ ಹ್ಮ್
ಆ, ನೂ- ನೂರಕ್ಕೂ ಹೆಚ್ಚು ಮಂದಿ ಭಾಗವಹಿಸಿದ್ರು ಕೂಡ ಹೇಳಲಾಗ್ತಾ ಇತ್ತು. ಸೊ ಇದ್ರಲ್ಲಿ ಈಗ ಈಗ ಬಂದಿರಂತ ಅಪ್ಡೇಟ್ ಅಲ್ಲಿ ನೋಡೋದಾದ್ರೆ ರಂಜಿತಾ, ಇದ್ರಲ್ಲಿ ಆ ರೇವ್ ಪಾರ್ಟಿಗೆ ಬೇಕಾದಂತ ಎಲ್ಲಾ ಸಿದ್ಧತೆ ಮಾಡ್ಕೊಂಡಿದ್ರು.
ಹ್ಮ್ ಹ್ಮ್
ಅದೇ ರೀತಿ ರೇವ್ ಪಾರ್ಟಿ ಕೂಡ ನಡೀತಾನೂ ಇತ್ತು. ಸೊ ಅಲ್ಲಿ ಆ ಸಂದರ್ಭದಲ್ಲಿ ಪ- ಆ, ಆ, ಅಲ್ಲಿ ಬಳಕೆ ಆಗುವಂತ ಏನು ಡ್ರಗ್ಸ್ ಸಂಬಂಧಪಟ್ಟ ವಸ್ತುಗಳು ಕೂಡ ಎಲ್ಲಾನು ಕೂಡ ಆ, ಅಲ್ಲಿ ಸೀಸ್ ಮಾಡಿರುವಂತದ್ದು ಈಗ ಸಿಸಿಬಿ ಪೊಲೀಸ್ನವರು.
ಹ್ಮ್ ಹ್ಮ್
ಈಗಾಗಲೇ ಒಂದು ಹಂತದಲ್ಲಿ ಅಂತಂದ್ರೆ ಸ್ನಿಫರ್ ಡಾಗ್ ಗಳು ಕೂಡ ಎಲ್ಲಾ ರೀತಿಯ ಫಾರ್ಮ್ ಹೌಸ್ ಸುತ್ತಮುತ್ತ ಎಲ್ಲಾ ಕಡೆನೂ ಓಡಾಡ್ತಾ ನಡೆಸ್ತಾ ಇದ್ದಾರೆ. ಒಂದು ಹಂತದಲ್ಲಿ ನಮಗೆ ಈಗ ಸಿ- ಸಿಕ್ಕಿರುವಂತ ಮಾಹಿತಿ ಪ್ರಕಾರ ಏನು ಡ್ರಗ್ ಪೆಡ್ಲರ್ಗಳು ಆ ಇದ್ರು, ಒಂದು ಮೂವರನ್ನು ಅವ್ರನ್ನ ಅರೆಸ್ಟ್ ಮಾಡಲಾಗಿತ್ತು. ಮತ್ತೆ ಈಗ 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 ನಂತರದಲ್ಲಿ ಅಲ್ಲಿ ಆ ಬೇಗ ಇದು ಆ- ಆಂಧ್ರ ಮತ್ತು ಚೆನ್ನೈ ಮೂಲದಿಂದ ಬಂದಂತ ಆ ಇದೇನು ಡಿಜೆ ಡಿಜೆಗಳು ಇರ್ತಾರೆ, ಅಂದ್ರೆ ಡಿಸ್ಕೋ ಜಾಕಿಗಳು ಇರ್ತಾರೆ, ಅವರನ್ನು ಕೂಡ ಈಗ ಅರೆಸ್ಟ್ ಮಾಡಿದ್ದಾರೆ ಅಂತ ಹೇಳಿ ತಿಳಿದು ಬಂದಿರುವಂತದ್ದು. ಸೊ ಈಗ ಅವರನ್ನು ವಶಕ್ಕೆ ಪಡೆದು ಯಾವ ಯಾವ ರೀತಿಯಲ್ಲಿ ಅವರ ಒಂದು ಪ್ರೋಗ್ರಾಮ್ಗೆ ಇಷ್ಟು ಅಂತ ಅವರಿಗೆ ಫಿಕ್ಸ್ ಮಾಡಿರ್ತಾರೆ, ಅದು ಎಷ್ಟು ರೀತಿಯಲ್ಲಿ ಎಷ್ಟು ಹಣ ನೀಡಿ ಅವ್ರನ್ನ ಕರೆಸಲಾಗಿತ್ತು, ಮತ್ತೆ ಯಾವ ರೀತಿಯ ಡಿಜೆ ಅನ್ನ ಬೇಕಾಗಿತ್ತು, ಮತ್ತೆ ಇನ್ನೇನ್ ಬೇರೆ ಬೇರೆ ವ್ಯವಸ್ಥೆಗಳು ಏನೇನಿತ್ತು ಎಲ್ಲನೂ ಕೂಡ ಅವರನ್ನ ಎನ್ಕ್ವೈರಿ ಮಾಡ್ತಿದ್ದಾರೆ. ಆದ್ರೆ ಇಲ್ಲಿನ ಗ- ಏನು ಕಿಂಗ್ ಪಿನ್ ಅಂದ್ರೆ ಫಾರ್ಮ್ ಹೌಸಿನ ಓನರ್ ಮತ್ತು ಈಗ ಅಲ್ಲಿನ ಏನು ಆರ್ಗನೈಸ್ ಮಾಡಿದಂತ ವಾಸು ಏನಿದ್ದಾರೆ ಅವರಿಬ್ಬರನ್ನ ತಲಾಶಿನಲ್ಲಿ ಈಗ ಸಿಸಿಬಿ ಪೊಲೀಸ್ನವರು ಇದ್ದಾರೆ. ಈಗ ಹೆಚ್ಚುವರಿ ಪೊಲೀಸ್ನವರು ಅಂತ ಹೇಳಿದ್ರೆ ಬ- ಬೆ- ಬೆಂಗಳೂರು ಗ್ರಾಮಾಂತರದ ಪೊಲೀಸ್ನವರು ಕೂಡ ಅಲ್ಲಿಗೆ ಸೇ- ಸೇರಿರುವಂತದ್ದು. ಅಂದ್ರೆ ಗ್ರ- ಬೆಂಗಳೂರು ಗ್ರಾ- ಗ್ರಾಮಾಂತರ ಪೊಲೀಸ್ನವರ ಸುಪರ್ದಿಯಲ್ಲೇ ನಡೆದಿರುವಂತದ್ದು ಅಂತ ಹೇಳಿದ್ರೆ ನಿಜವಾಗ್ಲೂ ಎಷ್ಟು ನಿರ್ಲಕ್ಷ್ಯ ಅಂತ ಹೇಳಿದ್ರೆ ಎದ್ ಕಾಣಿಸ್ತಿರುವಂತದ್ದು ರಂಜಿತಾ. ಮುಖ್ಯವಾಗಿ ಇದು ಸಿಸಿಬಿ ಪೊಲೀಸ್ನವರು ಬೆಂಗಳೂರಿನಲ್ಲಿ ಮಾಹಿತಿ ಸಿಗುತ್ತೆ ಅಂತಂದಾಗ, ಇಲ್ಲಿ ಸ್ಥಳೀಯ ಪೊಲೀಸ್ನವರು ಒಂದು ಪಾರ್ಟಿ ಆರ್ಗನೈಸ್ ಮಾಡ್ಬೇಕು ಅಂತಂದಾಗ ಸ್ಥಳೀಯ ಪೊಲೀಸ್ನವರಿಂದ ಒಂದು ಪರ್ಮಿಷನ್ ಪಡಿಲೇಬೇಕಾಗುತ್ತೆ. ಅದು ಯಾವ ರೀತಿ ಈ ರೀತಿ ರೀತಿ ಪರ್ಮಿಷನ್ ಕೊಟ್ಟರು ಅನ್ನೋದು ಕೂಡ ಈಗ ಎದ್ದಿರುವಂತ ಪ್ರಶ್ನೆ. ಅಂದ್ರೆ ಈಗ ಬೇಲಿ ಎದ್ದು ಒಲೆ ಮೇದಂಗೆ ಈ ರೀ- ಒಂದು ಹಂತದಲ್ಲಿ ಈಗ ನೋಡಿದಾಗ ಆ ಪಾರ್ಟಿ ನಡೀತಿದ್ದಂತ ಹೇಳೋ ಸಂದರ್ಭದಲ್ಲಿ ಕೂಡ ಆ ಪಾರ್ಟಿ ನಡೆಯುವ ಜಾಗಕ್ಕೆ ಸ್ಥಳೀಯ ಪೊಲೀಸ್ನವರೇ ಸೆಕ್ಯೂರಿಟಿ ನೀಡ್ತಾ ಇದ್ರು ಅಂತ ಕೂಡ ಮಾಹಿತಿ ಕೂಡ ಈಗ ಲಭ್ಯ ಆಗ್ತಿರುವಂತದ್ದು ಆ ರಂಜಿತಾ.
ಹ್ಮ್ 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 ಎಸ್ ಗಿರಿಧರ್, ಅಂದ್ರೆ ಅವ್ರದ್ದು ಕೂಡ ಕೈವಾಡ ಏನೋ ಮಾತು ಬರ್ತಿದ್ಯಾ ಹಾಗಾದ್ರೆ? ಅಂದ್ರೆ ಪೊಲೀಸರಿಗೂ ಕೂಡ ಈ ವಿಷಯ ಗೊತ್ತಿದ್ದು ಸುಮ್ನೆ ಇದ್ರು ಅಂತನಾ ಅಲ್ಲಿ ಸ್ಥಳೀಯ ಪೊಲೀಸರು?
ಆ ಒಂದ್ ಹಂತದಲ್ಲಿ ಏನಾಗುತ್ತೆ ಅಂತಂದ್ರೆ ಇವರು ಒಂದು ಒಂದು ಬರ್ತ್ಡೇ ಪಾರ್ಟಿ ಅಂತ ಹೇಳಿ ಒಂದು ಫಂಕ್ಷನ್ ಫಂಕ್ಷನ್ ನಡೀತಾ ಇದೆ ಅಂತ ಹೇಳಿ ಅಲ್ಲಿ ಈ ಸಂದರ್ಭದಲ್ಲಿ ಕೆಲವೊಂದು ವಿ ಐ ಪಿಗಳು ಬರ್ತಾರೆ, ಆ ನಮಗೆ ಒಂದು ಸೆಕ್ಯೂರಿಟಿ ಬೇಕು ಅಂತ ಹೇಳಿ ಈ ರೀತಿಯಿಂದ ಒಂದು ರೀತಿಯಲ್ಲಿ ಒಂದು ಅರ್ಜಿಯನ್ನು ಕೊಡ್ತಾರೆ. ಸಾಮಾನ್ಯವಾಗಿ ಯಾವುದೇ ರೀತಿಯ ಫಂಕ್ಷನ್ಗಳು ಅಂದ್ರೆ ವಿ ಐ ಪಿ ಫಂಕ್ಷನ್ಗಳು ನಡೆಯುವಾಗ, ಸ್ವಲ್ಪ ಪ್ರಭಾವಿ ವ್ಯಕ್ತಿಗಳು ನಡೆಯುವಾಗ ಸ್ಥಳೀಯ ಪೊಲೀಸ್ ಸ್ಟೇಷನ್ ಗಳಿಂದ ಒಂದು ಪರ್ಮಿಷನ್ ತೆಗೆದುಕೊಳ್ಬೇಕು ಅಂತ ಅನ್ನೋ ಒಂದು ರೂಲ್ ಕೂಡ ಇರೋದ್ರಿಂದ ಸೊ ಅಲ್ಲಿಂದ ಪರ್ಮಿಷನ್ ತಗೊಂಡಿರ್ತಾರೆ. ಸೊ ಆ ರೀತಿ ಪರ್ಮಿಷನ್ ತಗೊಂಡಿದ್ದಾಗ ಅದ್ರ ಒಳಗೆ ಏನೇನ್ ಆಗ್ತಿದೆ ಅನ್ನೋದನ್ನ ಇವ್ರು ಗೊತ್ತಿರೋದಿಲ್ಲ. ಇವ್ರು ಇವ್ರು ಏನಿದ್ರು ಕೂಡ ಕಾಂಪೌಂಡ್ ಹೊರಗಡೆ ಇದ್ದು ನಿಂತು ಅಲ್ಲಿ ಏನೋ ಒಂದು ಎರಡು ಕಾನ್ಸ್ಟೇಬಲ್ಗಳು ಒಂದು ಪಿ ಎಸ್ ಐ ಹಾಕಿ ಅಲ್ಲಿ ಒಂದು ಸೆಕ್ಯೂರಿಟಿ ವ್ಯವಸ್ಥೆ ಮಾಡಿರ್ತಾರೆ, ಒಂದ್ ಎರಡು ಮಹಿಳೆ ಪೊಲೀಸ್ನವರು ಹಾಕಿ ಸೆಕ್ಯೂರಿಟಿ ವ್ಯವಸ್ಥೆಗಳನ್ನ ಮಾಡಿರ್ತಾರೆ. ಸೊ ಈ ರೀತಿ ಮಾಡ್ತಿದ್ದಾಗ ಇದ್ರ ಒಳಗಡೆ ಅಂದ್ರೆ ಇವ್ರು ನಾವು ಹೇಗಿದ್ರು ಪೊಲೀಸ್ನವ್ರು ಹೊರಗಡೆ ಇದ್ದಾರೆ, ಯಾರು ರಾಜರೋಷವಾಗಿ ಏನ್ ಬೇಕಾದ್ರೆ ಮಾಡ್ಬೋದು ಅನ್ನೋದು ಕೂಡ ಇರ್ತಾರೆ. ಇದರಲ್ಲಿ ಮುಖ್ಯವಾಗಿ ಅಲ್ಲಿ ನೋಡೋದಾದ್ರೆ ಅಲ್ಲಿ ಬಂದಿರುವಂತ ವ್ಯಕ್ತಿ ನಾವು ಏನು ಆ ವೆಹಿಕಲ್ ಗಳು ಬಂದಿರ್ತವೆ, ಐಷಾರಾಮಿ ವೆಹಿಕಲ್ಗಳು, ಆ ವೆಹಿಕಲ್ ಅಲ್ಲದೆ ಕೂಡ ಅಲ್ಲಿಗೆ ಕ್ಯಾರವ್ಯಾನ್ಗಳು ಕೂಡ ಬಂದಿದಾವೆ. ಒಂದಷ್ಟು ದೊಡ್ಡ ದೊಡ್ಡ ವಾಹನಗಳು ಅಂದ್ರೆ ಟಿ ಟೆಂಪೋ ಟ್ರಾವೆಲರ್ ಅಂತ ವಾಹನಗಳು ಕೂಡ ಅದ್ರಲ್ಲಿ ಇದ್ದಾವೆ. ಆದ್ರೆ ಇವ್ರು ಹೆಚ್ಚುವರಿ ಜನರನ್ನ ಅಲ್ಲಿ ಕರೆತರುವಂತ ಕೆಲಸಗಳನ್ನ ಆ ರೇವ್ ಪಾರ್ಟಿಗೆ ಮಾಡಿದ್ದಾರೆ. ಒಂದು ಪಾರ್ಟಿ ಅಂತಂದ್ರೆ ಸಣ್ಣ ಮಟ್ಟದ ರೀತಿಯಲ್ಲಿ ಪಾರ್ಟಿ ನಡೆಯುವಂತದ್ದಲ್ಲ, ಇದು ಬಹಳಷ್ಟು ಮಟ್ಟದ ದೊಡ್ಡ ಮಟ್ಟದಲ್ಲಿ ನಡೆಯುತ್ತೆ. ಕೆಲವರಿಗೆ ಪಾಸ್ಗಳು ನೀಡಲಾಗುತ್ತೆ. ಅದ್ರಲ್ಲಿ ಮುಖ್ಯವಾಗಿ ಆಂಧ್ರ ಪ್ರದೇಶದ ಎಂ ಎಲ್ ಎ ಒಬ್ಬರದ ಪಾಸ್ ಇರುವಂತದ್ದು, ಕಾರಿನಲ್ಲಿ ಇರುವಂತ ಕೂಡ ಬೆಳಗ್ಗೆ ಬಂದಿರುವಂತದ್ದು. ಸೊ ಈ ರೀತಿ ಅಲ್ಲಿಗೆ ಯಾರ್ಯಾರು ಬಂದಿದ್ದಾರೆ ಅನ್ನೋದು ಕೂಡ ಈಗ ಇನ್ನು ಪತ್ತೆ ಶಾರ್ಟ್ ಲಿಸ್ಟ್ ಮಾಡ್ತಾ ಇದ್ದಾರೆ ಏನು ಅಂತ ಹೇಳಿ. ಈ ಒಂದು ಹಂತದಲ್ಲಿ ಅಲ್ಲಿರುವಂತ ಡಿಜೆಗಳಾಗಿರ್ಬೋದು ಮತ್ತೆ ಪೆಡ್ಲರ್ಗಳಾಗಿರ್ಬೋದು ಈ ಸದ್ಯಕ್ಕೆ ಇವರ ವಶದಲ್ಲಿದ್ದಾರೆ, ಅವರ ವಿಚಾರಣೆಗಳನ್ನ ನಡೆಸಲಾಗ್ತಾ ಇದೆ. ಆ ಮುಖ್ಯವಾಗಿ ಈಗ ಏನು ಈ ಸ್ನಿಫರ್ ಡಾಗ್ಗಳು ಮತ್ತೆ ಇವ್ರು ಏನು ಕಾರ್ಯಾಚರಣೆ ಮಾಡ್ತಿದ್ದಾರೆ, ಅವರು ಫಾರ್ಮ್ ಹೌಸ್ ವ್ಯಾಪ್ತಿನಲ್ಲೇ ಮಾತ್ರ ಅವರು ಇದ್ರ ಅಥವಾ ಇತರೆ ಫಾರ್ಮ್ ಹೌಸ್ ಗಳನ್ನ ಬುಕ್ ಗಳು ಮಾಡಿದ್ರ ಮತ್ತೆ ಏನೇನು ಸಿಗ್ತಾ ಸಿಗೋ ಸಿಗೋ ಚಾನ್ಸಸ್ ಗಳಿದಾವೆ ಅಂದ್ರೆ ವಸ್ತುಗಳು ಅಂದ್ರೆ ಬೇಕಾದಂತ ಪ್ರೂಫ್ ಗಳೇನು ಬೇಕು ಎಲ್ಲದಕ್ಕೂ ಕೂಡ ಒಂದು ತಲಾಶ್ ನಡೆಸ್ತಾ ಇದ್ದಾರೆ. ಈಗಾಗ್ಲೂ ಕೂಡ ಸುಮಾರು ಆ ಕಳೆದ ಮೂರು ಗಂಟೆ ಕಳೆದ ರಾತ್ರಿ ಮೂರು ಗಂಟೆವರೆಗೂ ಕೂಡ ಈ ಪಾರ್ಟಿ ನಡೆದಿತ್ತು ಅಂತ ಹೇಳಿ ಹೇಳಿ ಹೇಳಲಾಗ್ತಾ ಇತ್ತು. ಆದ್ರೆ ಅದಾದ ನಂತರ ಕೂಡ ಬೆಳಗಿನ ಜಾವವರೆಗೂ ಇದು ಪಾರ್ಟಿಗಳು ಆ ಮುಂದುವರ್ಕೊಂಡು ಬಂದಿದೆ. ಯಾಕಂತಂದ್ರೆ ಅಲ್ಲಿ ಇನ್ನೂ ಕೂಡ ಡಿಜೆ ಮತ್ತು ಇವರೆಲ್ಲ ಕೂಡ ಇನ್ನೂ ಆಕ್ಟಿವ್ ಆಗಿತ್ತು, ಆ ಲೈಟಿಂಗ್ ಕೂಡ ಅಲ್ಲಿ ಆಕ್ಟಿವ್ ಆಗಿತ್ತು ಅಂತ ಹೇಳಿ ಸಿಕ್ಕಿರುವಂತ ಮಾಹಿತಿ. ಅಂದ್ರೆ ಕೆಲವರಿಗೆ ಏನು ದಾಳಿ ಆಗುತ್ತೆ ಅಂತ ಗೊತ್ತಾದ ತಕ್ಷಣ ಅಲ್ಲಿ ಆರ್ಗನೈಸರ್ಸ್ ಆಗ್ಬೋದು ಮತ್ತು ಆ ಅಲ್ಲಿ ಏನ್ ಪಾರ್ಟಿಗೆ ಬಂದಿರುವಂತವ್ರು ಕೆಲವರು ಎಸ್ಕೇಪ್ ಆಗಿದ್ದಾರೆ. ಎಸ್ಕೇಪ್ ಆಗ್ಲಿಕ್ಕೆ ಒಂದು ಬೇರೆ ಒಂದು ಮಾರ್ಗ ಮಾಡಿರುವ ಸಾಧ್ಯತೆಗಳು ಹೆಚ್ಚಾಗಿರ್ತವೆ. ಯಾಕಂತಂದ್ರೆ ಎಲ್ಲಾನು ಸಿದ್ಧತೆಗಳನ್ನ ಮಾಡ್ಕೊಂಡೆ ಮಾಡ್ಕೊಳ್ಳೋದು ಈ ರೀತಿಯ ಒಂದು ಪಾರ್ಟಿಗಳನ್ನ ಅರೇಂಜ್ಮೆಂಟ್ ಮಾಡೋದಿಲ್ಲ. ಸೊ ಈ ಪ್ರತಿಯೊಂದು ಅಂದ್ರೆ ಸಿಟಿ ಒಳಗೆ ಮಾಡಿದಾಗ ಇದು ನೇರವಾಗಿ ಗೊತ್ತಾಗುತ್ತೆ ಅನ್ನೋ ಕಾರಣಕ್ಕಾಗಿ ಸಿಟಿ ಹೊರಗಡೆ ಮಾಡಿರುವಂತದ್ದು. ಸೊ ಈ ಸ್ಥಳೀಯ ಸ್ಥಳೀಯರ ಸಹಾಯ ಇಲ್ಲದಿದ್ರೆ ಇಷ್ಟೆಲ್ಲ ವ್ಯವಸ್ಥೆಗಳು ಮಾಡ್ಲಿಕ್ಕೆ ಆಗೋದಿಲ್ಲ. ಸೊ ಅದಕ್ಕೆ ಈಗ ಮೊದಲನೇ ಹಂತದಲ್ಲಿ ಸಿಸಿಬಿ ಪೊಲೀಸರು ನಡೆಸಿರುವಂತಹ ಸುಮಾರು ಹನ್ನೆರಡು ಗಂಟೆ ಅಷ್ಟು ಗಂಟೆಗಳ ಕಾಲ ಇದೊಂದು ವಿಚಾರಣೆ ನಡೀತಾ ಕಾರ್ಯಾಚರಣೆ ನಡೀತಾ ಇದೆ. ಇನ್ನಷ್ಟು ಮಾಹಿತಿ ಅಷ್ಟು ಬಗೆದಷ್ಟು ಅಷ್ಟು ಇನ್ನಷ್ಟು ಮಾಹಿತಿ ಮಾಹಿತಿಗಳು ಸಿಗ್ತಾ ಸಿಗ್ತಾ ಇರುವಂತದ್ದು. ಆದ್ರೆ ಈಗ ಈಗ ಒಂದು ಹಂತದಲ್ಲಿ ಆ ಬೆಳೆಯ ಒಂದು ಕೆಲವೊಂದು ಕಲಾವಿದರು ಅದರಲ್ಲಿ ಭಾಗಿಯಾಗಿದ್ರು ಅಂತ ಹೇಳಿ ಒಂದು ಮಾಹಿತಿ ಲಭ್ಯ ಆಗ್ತಾ ಇತ್ತು ರಂಜಿತಾ. ಆದ್ರೆ ಆ ಲೇಡಿ ಏನ್ ಕಲಾವಿದೆ ಇದ್ರು, ಅವರು ಒಂದು ಓಪನ್ ಸ್ಟೇಟ್ಮೆಂಟ್ ಕೊಟ್ಟಿದ್ರು, ನಾನು ಅದರಲ್ಲಿ ಭಾಗಿಯಾಗಿಲ್ಲ, ಅಂದ್ರೆ ಪಾರ್ಟಿಗೆ ಹೋಗ್ಲಿಲ್ಲ ಅಂತ ಹೇಳಿ ಒಂದು ಓಪನ್ ಸ್ಟೇಟ್ಮೆಂಟ್ ಕೊಟ್ಟಿರುವಂತದ್ದು. ಸೊ ಈ ರೀತಿ ಹೆಸರುಗಳು ಕೇಳಿ ಬಂದ ತಕ್ಷಣ ಮಾಧ್ಯಮಗಳಲ್ಲೂ ಕೂಡ ಬಿತ್ತರ ಆಗ್ತಿರುತ್ತೆ. ಆದ್ರೆ ಅವ್ರು ನಿಜವಾಗ ಅಲ್ಲಿ ಇದ್ರ ಅಥವಾ ಅವರ ಬಗ್ಗೆ ಊಹಾಪೋಹನ ಈ ತರದ ಸಾಧ್ಯತೆಗಳು ಇರ್ತವೆ. ಅಂದ್ರೆ ಒಂದು ಇವರ ಜೊತೆಗೆ ಯಾರು ನಂಟಿರ್ತಾರೆ, ಆ ನಂಟಿದ್ದಂತವ್ರು ಆ ಈ ಪಾರ್ಟಿನಲ್ಲಿ ಭಾಗ ಭಾಗವಹಿಸಿರಬಹುದು ಅಂತ ಹೇಳಿ ಆ ಕಾರಣಕ್ಕಾಗಿ ಈ ರೀತಿ ಹೆಸರುಗಳೆಲ್ಲ ಕೇಳಿ ಬರ್ತಿರುವಂತದ್ದು. ಆದ್ರೆ ಒಂದು ಹಂತದಲ್ಲಿ ಸಿಸಿಬಿ ಅಧಿಕಾರಿಗಳೇ ಇದನ್ನ ಬಹಿರಂಗವಾಗಿ ಆ ಹೇಳ್ಬೇಕಾಗುತ್ತೆ ರಂಜಿತಾ.
ಎಸ್ ಗಿರಿಧರ್, ಅಲ್ಲಿ ಯಾವುದೇ ಒಂದು ಕ್ಯಾಮ್ರಾ ವ್ಯವಸ್ಥೆ ಇರ್ಲಿಲ್ವಾ? ಅಂದ್ರೆ ಸಿಸಿ ಕ್ಯಾಮ್ರಾಗಳಾಗಿರ್ಬೋದು ಅಥವಾ ಬೇರೆ ಯಾವ್ದೋ ಕ್ಯಾಮ್ರಾಗಳು ಆ ರೀತಿಯಾಗಿ ಏನಾದ್ರು ಇತ್ತಾ ಅಥವಾ ಹೇಗೆ?
ರಂಜಿತಾ, ಇದರಲ್ಲಿ ಮುಖ್ಯವಾಗಿ ನಾವು ನೋಡ್ಬೇಕು ಅಂತಂದ್ರೆ ಸಿಸಿ ಕ್ಯಾಮೆರಾಗಳು ಇರುವಂತ ಜಾಗದಲ್ಲಿ ಈ ರೀತಿ ಪಾರ್ಟಿ ಪಾರ್ಟಿಗಳು ನಡೆಯೋದಿಲ್ಲ ರಂಜಿತಾ.
ಹ್ಮ್ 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 ಹ್ಮ್
ಮುಖ್ಯವಾಗಿ ಅಲ್ಲಿ ಯಾವುದೇ ಕ್ಯಾಮೆರಾಗಳು ಕೂಡ ಎಲ್ಲವೂ ಇರೋದಿಲ್ಲ.
ಹ್ಮ್
ಇನ್ನು ಅಲ್ಲಿ ಸ್ಥಳೀಯ ಮಾಧ್ಯಮಗಳಿಗೆ ಇಲ್ಲಿ ಈ ತರದೊಂದು ಪಾರ್ಟಿ ನಡೀತಿರೋದೇ ಅನ್ನೋದು ಮಾಹಿತಿ ಇಲ್ಲ. ಈ ತರ ನಡೀತಾ ಇದೆ, ವಿ ಐ ಪಿಗಳ ಪಾರ್ಟಿ ನಡೀತಾ ಇದೆ ಅನ್ನೋದು ಮಾಹಿತಿ ಇಲ್ಲ.
ಹ್ಮ್ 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 ಹ್ಮ್
ಇದು ತಕ್ಷಣ ಸಿಸಿಬಿ ಅಧಿಕಾರಿಗಳು ದಾಳಿ ನಡೆಸ್ಕೊಂತಂದಾಗ ಬೆಂಗಳೂರು ಮಾಧ್ಯ ಬೆಂಗಳೂರು ಭಾಗದಿಂದ ಮಾಧ್ಯಮಗಳು ಅಲ್ಲಿಗೆ ಆ ಸ್ಥಳಕ್ಕೆ ದೌಡಾಯಿಸಿರುವಂತದ್ದು. ಸೊ ದಾಳಿ ನಡೀತಿದೆ ಅಂತ ತಕ್ಷಣ ಅಲ್ಲಿ ಆ ನೇರ ನೇರ ಅಂದ್ರೆ ಮಾಧ್ಯಮಗಳಿಗೂ ಒಳಗೆ ಒಳಗಡೆ ಪ್ರವೇಶ ಮಾಡ್ತಿರ್ಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಈಗ ನಮ್ಗೆ ಸಿಕ್ ಸಿಕ್ಕಿರೋ ಸಿಕ್ಕಿರುವಂತ ಒಂದು ಏನು ಫುಟೇಜಸ್ ಗಳೆಲ್ಲ ಇದಾವೆ, ಅವು ಕೂಡ ಆ ಗೇಟಿನ ಹೊರಭಾಗದಲ್ಲಿ ಸಿಕ್ಕಿರುವಂತ ಫುಟೇಜ್ ಗಳಾಗಿರುತ್ತೆ ಹೊರತು ಒಳಗಡೆ ಏನೇನಾಗಿದೆ ಅಂತ ಕೂಡ ಅದ್ರೊಳಗೆ ಮಾಧ್ಯಮಗಳಿಗೆ ಆ ಪ್ರವೇಶವನ್ನ ನಿರಾಕರಣೆ ಮಾಡಿದ್ದಾರೆ. ಅದೇ ಒಂದು ಹಂತದಲ್ಲಿ ನೋಡಿದಾಗ ಎಲ್ಲವನ್ನು ಗೌಪ್ಯವಾಗಿ ಇಟ್ಟುಕೊಂಡು ಎಲ್ಲ ಮಾಡಿರೋದಕ್ಕೆ ಎಲ್ಲ ರೇವ್ ಪಾರ್ಟಿ ಅಂತಂದಾಗ ಎಷ್ಟು ಮಟ್ಟಿಗೆ ಗೌಪ್ಯವಾಗಿ ನಡೆಯುತ್ತೆ ಅನ್ನೋದಕ್ಕೆ ಇದೇ ಉದಾಹರಣೆ ರಂಜಿತಾ.
ಹ್ಮ್ ಹ್ಮ್ ಎಸ್ ಎಸ್ ಧನ್ಯವಾದಗಳು ಗಿರಿಧರ್ ನಿಮ್ಮೆಲ್ಲ ಮಾಹಿತಿಗಾಗಿ. ಎಸ್, ಈ ರೀತಿಯಾಗಿ ಏನು ಬೆಂಗಳೂರಿನಲ್ಲಿ ಆ ಈ ರೀತಿಯಾಗಿ ಜಿ ಆರ್ ಫಾರ್ಮ್ ಹೌಸ್ ನಲ್ಲಿ ರೇವ್ ಪಾರ್ಟಿಯನ್ನ ಮಾಡ್ತಾ ಇದ್ರು. ಈಗ ಸಿಸಿಬಿ ಪೊಲೀಸರು ಬಂಧನ ಕೂಡ ಮಾಡಿದ್ದಾರೆ, ಸಾಕಷ್ಟು ವಿಚಾರಣೆ ಕೂಡ ಮಾಡ್ತಾ ಇದ್ದಾರೆ. ಇನ್ನು ಅಲ್ಲೇ ಇದ್ದಂತ ಬೆನ್ಸ್ ಕಾರ್ ನಲ್ಲಿ ಎಂ ಎಲ್ ಎ ಪಾಸ್ ಕೂಡ ಪತ್ತೆಯಾಗಿದೆ. ಎಲ್ಲೋ ಒಂದು ಕಡೆ ಇದೆಲ್ಲವನ್ನ ನೋಡ್ತಾ ಇದ್ರೆ ಅನುಮಾನವನ್ನ ಕೂಡ ಮೂಡಿಸ್ತಾ ಇದೆ. ಎಲ್ಲೋ ಒಂದು ಕಡೆ ಅವ್ರು ಕೂಡ ಕೈವಾಡ ಇದೆಯಾ, ಎಂ ಎಲ್ ಎ ಕೈವಾಡವೂ ಕೂಡ ಇದೆಯಾ, ಅಥವಾ ದೊಡ್ಡ ದೊಡ್ಡ ಕೈ ಕೂಡ ಆಯ್ತಾ? ಯಾಕಂತ ಹೇಳಿದ್ರೆ ಸಾಕಷ್ಟು ಜನ ಸಿಸಿಬಿ ರೈಡ್ ಮಾಡ್ತಾ ಇದಾರಂತ ವಿಚಾರವನ್ನ ತಿಳಿದು ಅಲ್ಲಿಂದ ಎಸ್ಕೇಪ್ ಕೂಡ ಆಗಿದ್ದಾರೆ. ಇವಾಗ ಏನು ವಾಸು ಇದ್ರು, ಅಂದ್ರೆ ಉದ್ಯಮಿ ವಾಸು ಈ ಪಾರ್ಟಿಯನ್ನ ಆಯೋಜನೆಯನ್ನ ಮಾಡಿದ್ರು, ಅವರನ್ನ ಕೂಡ ಬಂಧನ ಮಾಡ್ಲಾಗಿದೆ. ಇನ್ನು ಫಾರ್ಮ್ ಹೌಸ್ ನ ಯಾರು ಓನರ್ ಕೂಡ ಇದ್ರು, ಆ ಓನರ್ನು ಕೂಡ ಈಗ ಬಂಧನ ಮಾಡಿ ವಿಚಾರಣೆಯನ್ನ ಕೂಡ ಮಾಡ್ತಾ ಇದ್ದಾರೆ. ಕೆಲವೊಂದು ಕಡೆ ನಟಿಯೇ ಅವರು ಭಾಗಿಯಾಗಿದ್ರು ಎಂಬ ಮಾತು ಕೂಡ ಬರ್ತಾ ಇದೆ. ಈಗ ನಟಿಯು ಕೂಡ ನಾನು ಭಾಗಿಯಾಗಿರ್ಲಿಲ್ಲ ಎಂಬ ಮಾಹಿತಿಯನ್ನ ಕೂಡ ಕೊಟ್ಟಿದ್ದಾರೆ. ಈ ರೀತಿಯಾಗಿ ಬೇಕಾಬಿಟ್ಟಿ ಅವ್ರಿಗೆ ಇಷ್ಟ ಬಂದಂತೆ ಇಲ್ಲಿ ಒಂದಲ್ಲ ಎರಡಲ್ಲ ಅಥವಾ ಒಂದ್ ಐವತ್ತು ಜನ ನಲ್ವತ್ತು ಜನರು ಅಲ್ಲ, ನೂರಕ್ಕೂ ಹೆಚ್ಚು ಜನರು ಸೇರಿ ಈ ರೀತಿಯಾಗಿ ರೇವ್ ಪಾರ್ಟಿಯನ್ನ ಮಾಡಿರುವಂತದ್ದು. ಅಲ್ಲಿ ಕೂಡ ಇಪ್ಪತ್ತೈದಕ್ಕೂ ಹೆಚ್ಚು ಯುವತಿಯರು ಕೂಡ ಸಿಕ್ಕಿರುವಂತದ್ದು, ಡಾನ್ಸರ್ಸ್ ಆಗಿರ್ಬೋದು, ಟೆಕ್ಕಿಗಳಾಗಿರ್ಬೋದು, ಮಾಡೆಲ್ಸ್ ಗಳಾಗಿರ್ಬೋದು, ಈ ರೀತಿಯಾಗಿ ಅವರು ಕೂಡ ಸಿಕ್ಕಿದ್ದಾರೆ. ಬಹಳಷ್ಟು ಮಾದಕ ವಸ್ತುಗಳು ಕೂಡ ಸಿಕ್ಕಿದೆ. ಈ ರೀತಿಯಾಗಿ ಮಾಡ್ತಾ ಇದ್ದಾರೆ. ಎಲ್ಲೋ ಒಂದು ಕಡೆ ಈ ರೀತಿಯಾಗಿ ಪಾರ್ಟಿಯನ್ನ ಮಾಡ್ತಾರೆ ಅಂತ ಹೇಳಿದ್ರೆ ಅಲ್ಲಿಯ ಸ್ಥಳೀಯ ಪೊಲೀಸರು, ಈಗಾಗ್ಲೇ ನಮ್ಮ ವರದಿಗಾರರು ಮಾತಾಡ್ದಂಗೆ ಅಲ್ಲಿಯ ಸ್ಥಳೀಯ ಪೊಲೀಸರಿಂದ ಪರ್ಮಿಷನ್ ತಗೊಂಡು ಈ ರೀತಿಯಾಗಿ ಪಾರ್ಟಿ ಮಾಡ್ಬೇಕಾಗತ್ತೆ. ಅವರ ಗಮನಕ್ಕೆ ಬರ್ದೆ ಈ ರೀತಿಯಾಗಿ ಪಾರ್ಟಿ ನಡೀತಾ ಇದೆಯಾ ಎಲ್ಲೋ ಒಂದು ಕಡೆ, ಅಥವಾ ಅವ್ರದ್ದು ಕೈವಾಡ ಇದೆಯಾ, ಈ ರೀತಿ ಎಲ್ಲ ಪ್ರಶ್ನೆಗಳು ಕೂಡ ಮೂಡ್ ಬರ್ತಾ ಇದೆ. ಈ ಪ್ರಶ್ನೆಗಳಿಗೆಲ್ಲ ಉತ್ತರ ಪೂರ್ಣ ವಿಚಾರಣೆ ನಂತರನೇ ತಿಳಿಬೇಕಿದೆ.
ಸ್ಕ್ವಾಡ್ನ ಸಮ್ಮುಖದಲ್ಲಿ ಇಲ್ಲಿ ಅವರಿಂದ ಮಾಹಿತಿ ಕಲೆ ಹಾಕುವಂತ ಕೆಲಸವನ್ನು ಮಾಡ್ತಿದ್ದಾರೆ. ಪಾರ್ಟಿಯಲ್ಲಿ ಭಾಗಿಯಾಗಿದ್ದಂತ ಉದ್ಯಮಿಗಳ ಮಕ್ಕಳು ಯಾವ ರೀತಿಯಾಗಿ ಮುಖವನ್ನು ಮುಚ್ಚಿಕೊಳ್ತಿದ್ದಾರೆ, ಒಂದು ವಿಜುವಲ್ ಅನ್ನು ತೋರಿಸುವಂತ ಕೆಲಸವನ್ನು ಮಾಡ್ತೀವಿ. ಸುಮಾರು ಇಪ್ಪತ್ತೈದಕ್ಕೂ ಹೆಚ್ಚು ಕಾರ್ಗಳನ್ನ ಸಿಸಿಬಿ ಅಧಿಕಾರಿಗಳು ವಶಕ್ಕೆ ಪಡ್ಕೊಂಡು ಅವರಿಂದ ಮಾಹಿತಿ ಕಲೆ ಹಾಕುವಂತ ಕೆಲಸವನ್ನು ಮಾಡ್ತಿದ್ದಾರೆ. ಕೇವಲ ಉದ್ಯಮಿಗಳ ಮಕ್ಕಳು ಮಾತ್ರ ಅಲ್ಲ, ಸಿನಿಮಾ ರಂಗದವರು, ಸಿನಿಮಾ ಕಿರುತೆರೆಯವರು, ಉದ್ಯಮಿಗಳ ಮಕ್ಕಳು, ಜೊತೆಗೆ ಬೆಂಗಳೂರಿನ ಫೇಮಸ್ ಹೋಟೆಲ್ ಒಂದರ ಮಾಲೀಕನ ಮಗ ಕೂಡ ಪಾರ್ಟಿಯಲ್ಲಿ ಭಾಗಿಯಾಗಿದೆ ನನ್ನ ಮಾಹಿತಿ ಸದ್ಯಕ್ಕೆ ಸಿಗ್ತಿರುವಂತದ್ದು. ಸದ್ಯ ಸುಮಾರು ಐವತ್ತಕ್ಕೂ ಹೆಚ್ಚು ಜನರನ್ನ ವಶಕ್ಕೆ ಪಡ್ಕೊಂಡು ವಿಚಾರಣೆ ಮಾಡುವಂತ ಕೆಲಸವನ್ನ.
ಅವರ ಜೊತೆಗೆ ಆ ಒಂದು ವರದಿಯನ್ನ ಪಡಿತಾ ಇರುವಂತದ್ದು ಇಲ್ಲಿ ಕರೆದುಕೊಂಡು ಬರ್ ಬರ್ದೆ ಅನ್ಕೋ ರಾಕ ಅನ್ನುವಂಥ ರಾಣಾ ಅನ್ನುವಂತಹ ಒಂದು ಡಾಗಿ ಬಿ ಎಂ ಡಬ್ಲ್ಯೂ ಆಗಿ ಹಾಗೆ ಮರ್ಸಿಡಿಸ್ ಬೆಂಜ್ ಒಳಗಡೆ ಇದ್ರೆ ಹೊರಗಡೆ ಕೂಡ ವಾಹನಗಳು ಇರುವಂತದ್ದು. ಆ ಒಂದು ವಾಹನಗಳಲ್ಲಿ ಯಾವ ಆ, ಏನೇನು ಇಲ್ಲಿ ಬಳಸಿದ್ದಾರೆ ಅನ್ನುವಂಥದ್ದು, ಹಾಗೆ ಏನೇನು ಇಟ್ಟಿದ್ದಾರೆ ಇಲ್ಲಿ ಒಳಗಡೆ, ಕಾರ್ನಲ್ಲಿ ಏನಿದೆ, ಮಾತ್ರೆಗಳು ಎಷ್ಟು ಎಷ್ಟರ ಮಟ್ಟಿಗೆ ಡ್ರಗ್ಸ್ ಇದೆ ಅಥವಾ ಏನ್ ತಂದಿದ್ದಾರೆ ಇವರು ಅಲ್ಲಿಂದ ಹೊರ ರಾಜ್ಯಗಳಿಂದ ಈ ಪಾರ್ಟಿಯಲ್ಲಿ ಬಳಸೋದಕ್ಕೆ ಅನ್ನುವಂಥದ್ದನ್ನ ಚೆಕ್ ಮಾಡ್ತಾ ಇರುವಂತದ್ದು, ಪರಿಶೀಲನೆ ಮಾಡ್ತಾ ಇರುವಂತದ್ದು ಲೀನಸ್. ಸದ್ಯ ಬರ್ತಾ ಇರುವಂತಹ ಮಾಹಿತಿ ಏನಂತ ಅಂದ್ರೆ, ಎನ್ ಎಸ್ ಸಿ ಆ ಒಳಗಡೆ ಬಿ ಆರ್ ಫಾರ್ಮ್ ಏನಿದೆ, ಆ ಒಂದು ಫಾರ್ಮ್ ಹೌಸ್ ನಲ್ಲಿ ಆ ಒಂದು ಆ ಕಾಕಿನಿ ಗೋವರ್ಧನ್ ರೆಡ್ಡಿ ಅವರ ಒಂದು ಪಾಸ್ ಪತ್ತೆಯಾಗಿರುವಂತದ್ದು. ಆ ಪಾಸ್ನ ಕಾರ್ ಏನಿದೆ, ಆ ಒಂದು ಕಾರ್ ಅಂದ್ರೆ ಅವರ ಅಧಿಕಾರಿಗಳಾಗಿರ್ಬೋದು, ಅವರ ಕಡೆಯವರಾಗಿರ್ಬೋದು, ಅವ್ರು ಇದ್ರ ಅಥವಾ ಗೋವರ್ಧನ್ ಅವರೇ ಇದ್ರ ಅನ್ನುವಂತ ಒಂದು ಮಾಹಿತಿ ಸದ್ಯ ಸಿಗ್ತಾ ಇಲ್ಲ ನಮ್ಗೆ.
ಕೊಡಿಲಿ.
ಆದ್ರೆ ಅವರ ಕಾರ್, ಅವರ ಒಂದು ಅಧಿಕೃತ ಪಾಸ್ ಇರುವಂತಹ ಕಾರ್ ಮಾತ್ರ ಪತ್ತೆಯಾಗಿರುವಂತಹ ಮಾಹಿತಿ ನಮಗೆ ಸಿಗ್ತಾ ಇದೆ.
ಇಲ್ಲ, ದೃಷ್ಟಿ ಗಿಷ್ಟಿ ಆಗ್ಬಿಟ್ಟದ್ ಬಿಡ್ರಪ್ಪ. ಯಾರೇ ಎಲ್ಲ ಕೈ.
ಈ ಕಡೆ ಬಾ, ಈ ಕಡೆ, ಈ ಕಡೆ ಬಾ.
ನಾಲ್ಕನ್ನು ಒಟ್ಟಿಗೆ ನಿಲ್ಸ್ಕೊಂಡ್ಬಿಟ್ಟು. ಏನಾರು ಇದೆಯಾ ವ್ಯಾಲ್ಯೂಯಬಲ್ಸ್ ಏನಾರು ಇದೆಯಾನಪ್ಪ ಓನರು? ಏನಿಲ್ವಾ?
ಮಹಾರಾಷ್ಟ್ರ ಅಪರಾಧ ತಡೆಗಾಗಿ ಲಂಚಕ್ಕೆ ಬೇಡಿಕೆ ಇಟ್ಟಿದ್ದ ಆರೋಪ ಈಗ ಮಹಾರಾಷ್ಟ್ರ ಎಸ್ಐ ಹರಿಬಾವು ಕಾಡೆ ಮನೆ ಮೇಲೆ ಎಸಿಬಿ ರೈಡ್ ಕೂಡ ಮಾಡಲಾಗಿದೆ. ಇನ್ನು ಮಹಾರಾಷ್ಟ್ರ ಒಂದು ಕೋಟಿ ಎಂಟು ಲಕ್ಷ ನಗದು, ಕೆಜಿ ಚಿನ್ನ ದಾಖಲೆಗಳ ಜಪ್ತಿ ಕೂಡ ಮಾಡಲಾಗಿದೆ. ಇನ್ನು ಮಹಾರಾಷ್ಟ್ರ ಕಾಡೆ ಮನೆಯಲ್ಲಿದ್ದ ಒಂದು ಕೋಟಿ ಎಂಟು ಲಕ್ಷ ರು ನಗದುವನ್ನ ವಶ ಕೂಡ ಮಾಡಲಾಗಿರುವಂತದ್ದು. ಮಹಾರಾಷ್ಟ್ರ ಒಂಬೈನೂರ ಎಪ್ಪತ್ತು ಗ್ರಾಂ ಚಿನ್ನಾಭರಣ ಕೂಡ ಮತ್ತು ಐದು ಪಾಯಿಂಟ್ ಐದು ಕೆಜಿ ಬೆಳ್ಳಿ, ನಾಲ್ಕು ಫ್ಲಾಟ್ಗಳು ಕೂಡ ಜಪ್ತಿ ಮಾಡಿರುವಂತದ್ದು. ಈ ರೀತಿಯಾಗಿ ಏನು ಬಿಜಾವು ಮಲ್ಟಿ ಸ್ಟೇಟ್ ಹಗರಣದಲ್ಲಿ ಉದ್ಯಮಿಯೊಬ್ಬರ ಮೇಲೆ ಇರುವ ಆರೋಪ ತಡೆಗೆ ಲಂಚಕ್ಕೆ ಬೇಡಿಕೆ ಇಟ್ಟಿದ್ದ ಬೀಡ್ ಜಿಲ್ಲಾ ಪೊಲೀಸ್ ಆರ್ಥಿಕ ಅಪರಾಧ ವಿಭಾಗ ಪೊಲೀಸ್ ಇನ್ಸ್ಪೆಕ್ಟರ್ ಹರಿಬಾವು ಕಾಡಂ ಅವರ ಮನೆ ಮೇಲೆ ಈಗ ಭ್ರಷ್ಟಾಚಾರ ನಿಗ್ರಹ ದಳವು ದಾಳಿ ಕೂಡ ನಡೆಸಿರುವಂತದ್ದು. ಇನ್ನು ದಾಳಿ ವೇಳೆ ಒಂದು ಕೋಟಿ ಎಂಟು ಲಕ್ಷ ರು ನಗದು ಮತ್ತು ಒಂಬೈನೂರ ಎಪ್ಪತ್ತು ಗ್ರಾಂ ಚಿನ್ನಾಭರಣ ಹಾಗೂ ಐದು ಪಾಯಿಂಟ್ ಐದು ಕೆಜಿ ಬೆಳ್ಳಿ ಮತ್ತು ಕಾಡೆಗೆ ಸೇರಿದ ನಾಲ್ಕು ಫ್ಲಾಟ್ಗಳು, ವಾಣಿಜ್ಯ ಮಳಿಗೆಗೆ ಸಂಬಂಧಿಸಿದ ದಾಖಲೆಗಳನ್ನು ಈಗ ಎಸಿಬಿ ಅಧಿಕಾರಿಗಳು ವಶಕ್ಕೆ ಪಡೆದಿದ್ದಾರೆ. ಇನ್ನು ಕಾಡೆ ಮನೆಯಲ್ಲಿದ್ದ ಕೋಟ್ಯಾಂತರ ನಗದು, ಚಿನ್ನ, ಬೆಳ್ಳಿ ವಶಕ್ಕೆ ಪಡೆದ ಎಸಿಬಿ ಅಧಿಕಾರಿಗಳು ಶೋಧ ಕಾರ್ಯವನ್ನ ಮುಂದುವರಿಸಿದ್ದಾರೆ. ಇದಿಷ್ಟು ಇವರೆಗಿನ ಸುದ್ದಿಯಾಗಿತ್ತು. ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ EDENS News. ನಿಮ್ಮೊಂದಿಗೆ ನಾವಿದ್ದೇವೆ.